ಸ್ನೇಹಿತರೆ, ಈಗ ನೋಡಿರಿ ಎಲ್ಲ ಕೆಲಸ ಆಯಿತು. ನಿನ್ನೆಗಿಂತ ಸ್ವಲ್ಪ ಲೇಟಾಗಿ ಎದ್ದಿದ್ದು, ಅಲಾರಾಮ್ ಇಡೋದು ನೆನಪಾರ್ಬಿಟ್ಟೀನಿ. ಅದು ಕ್ಲೀನಿಂಗೆಲ್ಲ ಕೆಲಸ ಮುಗಿಸ್ಕೊಂಡು ಪುಟಾಣಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಯಜಮಾನ್ರು ಎದ್ರು ಈಗ. ಬರೀ ಇವತ್ತಿನ ದಿನ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ಕೊಂಬರ್ರಿ. ಬಾಂಡೆ ಇಟ್ಟೀನಿ ರೀ, ತಿಕ್ಕಬೇಕು. ಪೂಜೆ ಅದು ಮಾಡಿ ಬಂದು ತಿಕ್ತೀನಿ. ನೀರು ಇದಿಷ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಕಸ ಅನ್ನುವಾಗ ಇಟ್ಟು ಹೋಗೀನಿ ರೀ ನೀರು. ಒಳಗಿಂದ ಹೊರಗಿನ ಕಸ ರಂಗೋಲಿ ಹಾಕಿ ಬಂದೀನಿ, ಕುದ್ದುಬಿಟ್ಟು ಶಿಸ್ತು ನೀರು. ಹಾಲು ಕಾಸಿಲ್ಲ, ಏನೋ ಹಾಲು ಕಾಸ್ಬೇಕು. ಎಲ್ಲ ಬಾಂಡೆ ನೀನು ಅವ್ರು ಏನೇನೋ ಉಂಡಾರ ಅದೆಲ್ಲ ನಂಗೆ ಇಟ್ಟಾರೆ. ನೀಟಾಗಿ ನೋಡಿಕೊಂಡು ಎಲ್ಲನೂ ತೆಗೆದು ತೆಗೆದಿಟ್ಟು ಅಷ್ಟು ತೊಗೊಂಡೋಗಿ ತಿಕ್ಕೊಂಬರ್ಬೇಕು. ಇವನ್ನ ಜೈ ಮಾಡ್ಬೇಕು ರೀ. ಇನ್ನು ಇವ್ರು ಹೋಗ್ಯಾರ, ಅವ್ರು ಬಂದಮೇಲೆ ಸ್ನಾನ ಮಾಡ್ಬೇಕು. ಥಂಡಿ ಇಲ್ಲರಿ ಇವತ್ತು, ಅಲ್ಲ ಎಷ್ಟೋ ಕಡಿಮೆ ಆಗೈತಿ. ನೀನು ಒಂದು ಲೆಕ್ಕಕ್ಕಿತ್ತು, ಇವತ್ತು ಒಂದು ಲೆಕ್ಕಕ್ಕಿತ್ತು. ಇವತ್ತು ಥಂಡಿ ಇಲ್ಲ ನೋಡ್ರಿ.
ಕಡಿಮೆ.
ಹ್ಞೂ. ಈಗ ನೋಡಿರಿ, ಇದು ಬೆಲ್ಲದ ಅವಲಕ್ಕಿ ಮಾಡಿದ್ದೆ, ಸ್ವೀಟ್ ಅವಲಕ್ಕಿ ಪ್ರಸಾದಕ್ಕೆ. ಈಗ ನೈವೇದ್ಯ ಮಾಡಿ, ಪೂಜೆ ಎಲ್ಲ ಆಗಿದ್ರೆ ನೈವೇದ್ಯ ಮಾಡೋದಂದ್ರೆ. ಇದಿಷ್ಟು ಅವಲಕ್ಕಿ ಬಿಟ್ಕೊಂಡೀನಿ, ಬೇಕಿದು. ಹಾಗಾಗಿ ಮನೆಗೆ ಈ ಕಡೆ ನೀರು ಕಾಸ್ಬೇಕು ರೀ. ಹಾಲು ಕಾಯಿಸಿಟ್ಟೀನಿ. ನಾನು ಇವತ್ತು ಏನದು ಅವಲಕ್ಕಿ ಹಲ್ವಾ ಮಾಡೋಕ್ಕೆ ಇದ್ದರೆ ನಾನು ಅದರ ಇದನ್ನು ಮಾಡೋಣ ಅಂಥೇಳಿ ಮಾಡೀನಿ. ಈಗ ನೈವೇದ್ಯ ಎಲ್ಲ ಮಾಡಿದ್ದಾತ್ರಿ, ದೇವರಿಗೆ ಪೂಜೆ ಎಲ್ಲ ಮುಗಿತು, ಕಾಯಿಗೆ ಒಡೆದೆ. ಈಗ ಸ್ವಲ್ಪ ಉಪವಾಸ ಬಿಡೋ ಟೈಮ್ ನಂದು. ಇದೇ ಪ್ರಸಾದ ತಿಂದು ಉಪವಾಸ ಬಿಡ್ತೀನಿ. ಈಗ ಅವ್ರಿಗೆ ಡಬ್ಬಿಗೆಲ್ಲ ಅಡುಗೆ ರೆಡಿ ಮಾಡ್ಬೇಕು ನಾನೀಗ. ಇನ್ನೂ ಎದ್ದಿಲ್ಲ, ಇಬ್ಬರು ಮಕ್ಕೊಂಡಾರ.
ವೇಟಾ? ಎಷ್ಟು ಮನೆ?
Happy new year. ಹಂಗೆಲ್ಲ ಅಲ್ಲಾಡಿಸ್ಬೇಡ.
ಈಗ ನೋಡ್ರಿ, ಇದು ಅನ್ನ ರಾತ್ರಿ ಅನ್ನ ಉಳಿತು, ತೆಗೆದಿಟ್ಟು ಕುಕ್ಕರ್ ತಿಕ್ಕೊಂಬಂದು ಅನ್ನಕ್ಕೆ ಇಟ್ಟೀನಿ. ಅದು ಬಾಕ್ಸಿಗೆ ಈ ಕಡೆ ನೀರು ಕಾಯ್ಕಿಟ್ಟೀನಿ. ಹಾಲಂತೂ ಕಾದವ್ರಿ. ಇನ್ನು ಚಲೋ ನಮ್ಮ ರೂಟೀನ್, ಮಾಮೂಲಿ ರೂಟೀನ್ ಚಲೋ. ಈಗ ಅನ್ನಕ್ಕೆ ಮಸಾಲೆ ರೈಸ್ ಮಾಡ್ತೇನೆ ರೀ, ಭಾಳ ಇಷ್ಟಪಡ್ತಾರೆ ಅವರು. ಹಾಗಾಗಿ ಎಲ್ರಿಗೂ ಆಗಂಗೆ ಇಟ್ಬಿಟ್ಟೀನಿ, ಅನ್ನ ಜಾಸ್ತಿ ಇಟ್ಟೀನಿ. ಸಿಂಕ್ ಇಲ್ಲದಕ್ಕೆ ಎಲ್ಲದಕ್ಕೆ ನಾನು ಅರ್ಧಂಬರ್ಧ ಕಾಣ್ಕೊಂತ, ಸಿಂಕ್ ಇಲ್ಲದಕ್ಕೆ ಎಲ್ಲದಕ್ಕೂ ಹೊರಗೆ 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 ಹೋಗೋದು ಹೋಗೋದಾಗ್ಬಿಡ್ತೈತಿ. ಸುಸ್ತಾಗ್ಬಿಡ್ತೈತೆ ನಂಗೆ ಇಲ್ಲಿಗೆ ಅಲ್ಲಿಗೆ ಅಡ್ಡಾಡಿ ಅಡ್ಡಾಡಿ. ಹಾಗಾಗಿ ಒಂದು ಇಲ್ಲೇ ಇಟ್ಕೊಳಕತ್ತೀನಿ. ಒಂದು ಏನೋ ಒಂದು ಹಾಕಿರ್ತೀನಲ್ಲ ವೇಸ್ಟು, ಅದನ್ನ ಇಟ್ಕೊಂಡು ನಾನು ಇಲ್ಲಿ ಅಡಿಗೆ ಮುಗಿಯೋವರೆಗೆ ನಾನು ತೆಗಿಯೋದಿಲ್ಲ, ಅಷ್ಟು ಮಾಡಕತ್ತೀನಿ ರೀ. ಇಲ್ಲಿ ಬುಟ್ಟಿ ಇಡ್ತಿದ್ದೆ ಮೊದಲೆಲ್ಲ ನಾನು ಅಡುಗೆ ಮನೆಗೆ ಒಂದು ಪ್ಲಾಸ್ಟಿಕ್ ಬುಟ್ಟಿ, ಮೊಸ್ರು ಹಾಕಕ್ಕೆ, ಹಿಂಗೆ ಕೈ ತೊಳ್ಕೊಳಕ ಎಲ್ಲದಕ್ಕೂ. ಅದೇನಾಗ್ಬಿಡ್ತೈತೆ ಅಂದ್ರೆ ಇವ್ರು ಏನು ಮಾಡ್ತಿದ್ರು ಇಬ್ಬರು, ತನು ಮನು ಮತ್ತು ಯಜಮಾನ್ರು, ಹಿಂಗೆ ಹಿಂಗೆ ಬಗ್ಗಿ ಹಾಕಲ್ರಿ, ಹಿಂಗೆ ಬಗ್ಗಿ ಬಗ್ಗಿ ತೊಳ್ಕೊಳೋದು ಕೈನ, ಹಿಂಗೆ ನಿಂತು ಪೂರ್ತಿ ಹಿಂಗೆ ಹಾಕೊಳೋದು, ದಬಕ್ ದಬಕ್ ಒಗೆಯೋದು ಅದ್ರೊಳಗೆ ಮೊಸ್ರಿನ. ಅದಿಷ್ಟು ಹೊಲಸು ನೀರೆಲ್ಲ ಗೋಡೆ ಸಿಡಿದು ಬಣ್ಣ ಅನ್ನೋದು ಆಕಾರ ಆಗೈತೆ ಅದು ಗೋಡೆ. ಅದಿಷ್ಟು ಇಲ್ಲಿವರೆಗೆ ಎಲ್ಲ ಗಲೀಜಾಗ್ಬಿಟ್ಟಿರ್ತೈತೆ. ಹಾಗಾಗಿ ಅದನ್ನ ತೆಗೆದ್ಬಿಟ್ಟೆ, ಅಲ್ಲಿ ಇಡೋದು ಬಿಟ್ಬಿಟ್ಟೀನಿ ಬುಟ್ಟಿ. ಈಗ ಇಲ್ಲೇ ನಾನು ಒಂದು ಗ್ಯಾಸ್ ಕಟ್ಟೆ ಮೇಲೆ ಇಟ್ಕೊಂಡಿರ್ತೀನಿ ರೀ. ಹಾಯ್ ಬರ್ರಿ. ನಮ್ಮ ಕೂಸು ಎದ್ದು ಬಂದೈತ್ರಿ ಕೆಂಪಿ. ಅಣ್ಣ ಇದ್ದಿಲ್ಲನೋ? ನೀನು ಯಾಕೆ ಇವತ್ತು ಎದ್ದಿ? ಅವನಕಿಂತ ಮುಂಚೆ ಎದ್ದಿಯಲ್ಲ. ಹಾಂ, ನಿನ್ನೆ 6 ಗಂಟೆಗೆ ಎದ್ದಿದ್ರಿ, ಇವತ್ತು 7 ಗಂಟೆಗೆ ಎದ್ದಾನ. ಅವ್ರ ಮಮ್ಮಿನೂ ನೀನು ಬೇಗ ಎದ್ದಿದ್ಲು, ಇವತ್ತು ಲೇಟ್ ಆಗಿದ್ದ. ಇವನು ನಿನ್ನೆ ನನ್ನ ಫಾಲೋ ಮಾಡ್ತಾರೆ ಅವ್ರು. ಅವ್ನು ಏನೇ ಇದ್ದಿಲ್ಲ, ಎಬ್ಬಿಸ್ಬೇಕು ಅವ್ನ್ಗೆ. ಸರಿ ಕಂದಮ್ಮ, ಅಣ್ಣನ ಹುಷಾಣ ನಡಿ. ಬೂಟಿನಿ ಫಸ್ಟ್ ನಿಂಗೆ ಉಷಿ. ಹ್ಞೂ, ಕುಣಿವಂತಿ ಬಾಯಲ್ಲಿ ಮೂಕರಾಟ ಅನ್ನೋದು ಹೆಂಗ ಡ್ಯಾನ್ಸ್?
ನೀ ಮಾಡು.
ನಾನೇನು ಮಾಡಲಿ? ನಾ ಮಾಡಲ್ಲ.
ಮಾಡು.
ಮಾಡಲ್ಲ.
ಮಾಡು.
ನೋಡ್ರಿ, ಮೊನ್ನೆ ಅದು ಸಂತ್ಯಾಗ ತೆರೆದಿದ್ದು ಹಲಿಗಿ ಒಬ್ಬ ಅಜ್ಜಂದು, ಅದು ಹೆಂಗೆ ಆಗ್ಬಿಟ್ಟೈತಿ, ಒಣಗೈತಿ ಇನ್ನೇನು ಆರಾಮಾಗೈತಿ. ಎಕ್ಸಾಮ್ ಮುಗ್ದ್ವಾ ಇವತ್ತು ನೀವು? ಸರಿ, ಸ್ವೀಟ್ ಅವಲಕ್ಕಿ ಮಾಡೀನಿ ತಿಂತಿ, ಬ್ರಷ್ ಮಾಡ್ಕೊಂಬೋಗು. ಜಜಿ ಪ್ರಸಾದ ಮಾಡ್ಕೊಂಬ, ಬ್ರಷ್ ಮಾಡ್ಕೊಂಬ. ಇದು ಹೋಗು, ಬ್ರಷ್ ಮಾಡ್ಕೊಂಬ, ಕೊಡ್ತೀನಿ. ಹಾಯ್ ಸ್ನೇಹಿತರೆ, welcome to our channel. Sorry, ಬೆಳಗ್ಗೆ welcome ಮಾಡ್ಕೊಂಡೀನಿ, ಡೇ ಫುಲ್ ಲಾಗ್ ಮಾಡಲೇ ಇಲ್ಲ. ಈಗ ಬಾರ ಬಾರ, ನೀ ಯಾರು ಮಾತಾಡ, ಮಾತಾಡ.
ನೀ ಮಾತಾಡ.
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 ಈಗ ಸಂಜೆ ಆಗೈತ್ರಿ. ಈಗ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ತಲೆ ಸ್ನಾನ ಮಾಡಿದೆ, ತಲೆಗೆ ಸ್ವಲ್ಪ ಫಸ್ಟ್ ಟೈಮ್ ಹೇರ್ ಪ್ಯಾಕ್ ಹಚ್ಚಿದ್ರಿ ಈಗ. ಹಾಗಾಗಿ ತಲೆ ವಾಶ್ ಮಾಡ್ಕೊಂಬಂದು ಬಡಿಸ್ಕೊತೀರಿ. ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ನಾನು ಕೂದಲಿ ಒಂದು ಏನೋ ಅಪ್ಲೈ ಮಾಡಿದ್ದಂದ್ರೆ ನೋಡೋಣ ಏನು ಬರುತ್ತೆ ರಿಸಲ್ಟ್ ಅಂತೇಳಿ ಆಮೇಲೆ ಹೇಳ್ತೀನಿ ಏನಂತೇಳಿ. ಅದರ ರಿಸಲ್ಟ್ ಏನು ಬರುತ್ತಂತ ನೋಡಿ ಚಲೋ ಐತಪ್ಪ ಅಂದ್ರೆ ಹೇಳ್ತೀನಿ, ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ನಾ ಏನು ಹಚ್ಕೊಂಡಿದ್ದೆ ಅಂತೇಳಿ. ಏನಾಯ್ತಂದ್ರೆ ಮಧ್ಯಾಹ್ನ ಮಾಡ್ಕೋಬೇಕು ಅಂದ್ಕೊಂಡ್ರಿ, ಅಡುಗೆ ಊಟ ಮತ್ತು ಇವತ್ತು ಹೊರಗಡೆ ಅಡ್ಡಾಡೋದ ಕೆಲಸ ಐತೆ ನನಗೆ. ಹಾಗಾಗಿ ಮಧ್ಯಾಹ್ನ ಹಚ್ಕೊಳಕ್ಕಾಗಲಿಲ್ಲ. ಸಂಜೆ ಮುಂದೆ 5 ಗಂಟೆ ಮೇಲೆ ಹಚ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ನಾನು ತಲೆ ವಾಶ್ ಮಾಡ್ಕೊಂಡೀನಿ. ಕೂದಲು ಒಣಗಿಲ್ಲ, ಮೊದಲ ನೆಗಡಿ ಐತೆ ನನಗೆ. ಮೊನ್ನೆ ಅವತ್ತು ವ್ರತ ಮಾಡಿದ ದಿವಸ ಅರ್ಲಿ ಮಾರ್ನಿಂಗ್ ತೊಗೊಂಡಿದ್ನಲ್ಲ ತಲೆನ, ಚಳಿ ಅಲ್ರಿ, ಆವಾಗ ನೆಗಡಿ ಚಾಲು ಆಗಿದ್ದು ಮತ್ತೆ ಹಾಕ್ಕೋಬೇಕಾಯ್ತು. ಸಂಜೆ ಮುಂದೆ ಹಚ್ಕೊಂಬಿಟ್ಟಿದ್ದೆ, ಬಿಡೋಕೆ ಬರಲ್ರಿ. ಹಾಗಾಗಿ ಇರಲಿ ಏನಾರ ಯಾಕಾಗಲಿ ಅಂತೇಳಿ ತೊಗೊಂಡು ತಲೆ ಸರಿಯೋ ಚಂದ ಮಾಡ್ತಿ ಸೋಮ್ನ. ಈಗ ನಾವು ಅಡುಗೆ ಮನೆ ಬಂದೀವಿ ರೀ, ಅಡುಗೆ ಮಾಡೋಣ ಬರ್ರಿ. ರಾತ್ರಿ ಅಡುಗೆನ ಇವತ್ತು ಆಲ್ಮೋಸ್ಟ್ ಮಾತಾಡೋಕ್ಕೆ ಬರಲ್ಲ, ಮೂಗು ಫುಲ್ ಬ್ಲಾಕ್ ಆಗ್ಬಿಡ್ತೈತಿ. ಇವತ್ತು ಸಂಜೆಯಿಂದ ಹಿಡಿದು ರಾತ್ರಿ ಫುಲ್ ರುಟೀನ್ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಯಜಮಾನ್ರು ನಿನ್ನೆ ಮನೆಗೆ ಹೂ ತಂಬ ಅಂದ್ರೆ ಹೂ ತಂದಿಲ್ಲ, ಇವತ್ತು ತೊಂಬಂದಾರ. ಕಂದ ಹೂ ಬೇಕು ನಾವು. ಹ್ಞೂ ದೋಸೆ ಏನೋ ಮಲ್ಲಿಗೆ ಹೂವು, ಮಲ್ಲಿಗೆ ಹೂ ತೊಂಬಂದಾರ. ಇಷ್ಟೊತ್ತಿಂದ ಯಾವಾಗ ಇಟ್ಕೊಳ್ಳಿ, ಬೆಳಗ್ಗೆ ಇಟ್ಕೋತೀನಿ, ಇದ್ರಾಗ ಇರಲಿ. ಕಂದಮ್ಮ ಇವನ್ನ ಏರ್ಸಮ್ಮ ಎಲ್ಲ ದೇವ್ರಿಗೂ ಒಂದೊಂದು. ಅಣ್ಣಗೆ ಹೇಳು, ಅಣ್ಣ ಶ್ಲೋಕ ಹೇಳೋದು ಮುಗಿದ ಮೇಲೆ. ಈಗ ಸ್ವಲ್ಪ ಕರಿ ಚಾಟ್ ಬಂತೇನ್ರಿ. ಹಾಲು ಅದಾವು, ಹಾಲಿನ ಚಾಟ್ಗಳಲ್ಲ, ಕಫ ಜಾಸ್ತಿ ಆಗೈತಿ ಈಗ ಆಲ್ರೆಡಿ ಬೈತಾರೆ ನಮ್ಮ ಮನ್ಯಾಗ ಯಜಮಾನ್ರ. ಹಾಗಾಗಿ ಎಷ್ಟೋ ದಿನದ ನಂತರ ಮನೆ ಮೊಸರು ತರಿಸಿದ್ದು, ನಾ ತಿಂದಿಲ್ಲ, ಯಜಮಾನ್ರು ಅಷ್ಟೇ ಸ್ವಲ್ಪ ತಿಂದಾರ. ಇವತ್ತು ಅಡುಗೆಗೆ ಅದು ನೋಡ್ರಿ ಓಪನ್ ಮಾಡಿಟ್ರೆ ಅದ್ರ ನೀರು ಮೊಸರು ಪ್ಯಾಕೆಟ್. ಇವತ್ತು ಮಧ್ಯಾಹ್ನ ಅಡುಗೆಗೆ ಸಂಗಟಿ ಮಾಡಿದ್ರಿ. ಎಷ್ಟೋ ವರ್ಷದ 7 ವರ್ಷ ಆಗಿತ್ತು ಉಂಡಿದ್ನ ಸಂಗಟಿ ಮಾಡಿದ್ದೆ. ಮನುಗಂತ ಸ್ವಲ್ಪ ಬಿಟ್ಟಿದ್ದೆ, ಅದು ಬಂದು ಊಟನ ಮಾಡಲಿಲ್ಲ ಹುಡುಗ, ಹಂಗಾಯ್ತು ಅದು ಇಷ್ಟು. ಈಗ ಹಾಲು ಏಕಂದ್ರೆ ಹಾಲು ಕುಡಿತೇನೆ, ಬಿಸಿ ಮಾಡ್ಕೊಳ್ಳೇನಾ? ಈ ಕಡೆ ಈಗ ಕರಿ ಚಾಟ್ ಅಂತಂದು ನಾನು ಚಾಕ್ ಇಡ್ಬೇಕಂತ ಹೇಳಿದ್ನಲ್ರಿ, ಬಾಂಡೆ ಹೊರಗೆ ಅದಾವ, ಇನ್ನೂ ತಿಕ್ಕಿಲ್ಲ. ಹಾಗಾಗಿ ಇದೊಂದು ತೊಗೊಂಬರಕಂತ ಹೋಗಿ ಅಷ್ಟು ತಗೊಂಡು ಬಾಂಡೆ ತಿಕ್ಕೊಂಬಂದೆ. ಇನ್ನೂ ಸ್ವಲ್ಪ ಉಳ್ಸೀನಿ. ಈಗ ರಾತ್ರಿ ಅಡುಗೆ ಎಲ್ಲ ಮಾಡಿಟ್ಟು ಎಲ್ಲನೂ ಒಟ್ಟಿಗೆ ತೊಗೊಂಡೋಗಿ ತಿಕ್ಕೊಂಬಂದ್ಬಿಡ್ತೀನಿ ರೀ. ಬೆಳಗ್ಗೆ ಮೊಸರು ಭಾಳ ಉಳಿಯೋದಿಲ್ಲ, ಊಟ ಮಾಡಿದಷ್ಟು ಉಳಿತಾವು. ಸಾಕು. ಚಹಾ ಪುಡಿ ಘಮ ಘಮ ಅಂತೈತಿ, ಚಹಾ ಪುಡಿ ಮಸ್ತ್ ಐತಿ.
ಮತ್ತು ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಡ್ತೀನಿ. ಬೆಲ್ಲ ಹಾಕ್ತಿದ್ರೆ ಬೆಲ್ಲ ಅಷ್ಟು ಸರಿ ಇಲ್ಲ ಅದು ಈ ಸಲ ತಂದಿದ್ದೀವರು, ಹಾಗಾಗಿ ಹಾಕಕತ್ತಿಲ್ಲ ನಾನು, ಸಕ್ಕರೆನ ಹಾಕತ್ತೀನಿ. ಪುಳಿಯೋಗರೆ ಪುಡಿ ಖಾಲಿಯಾಗಿ ಎಷ್ಟು ದಿನ ಆಯ್ತು ಮಾಡ್ಕೋಬೇಕು.
ತಿಂಡ ತಿನ್ನವನ.
ನೋಡ್ರಿ, ನಮ್ಮ ಮನ್ವಿತ್ ಅಲಂಕಾರ ಮಾಡಿದ ಈಗ ಏನು ಸಖತ್ತಾಗಿ ಮಾಡೋಣ. ಅದೊಂದು ನಿಲ್ಕಲ್ಲ ಅವನ್ಗೆ ಮೇಲೆ ಲಕ್ಷ್ಮಿಗೆ, ಅಲ್ಲಿ ನಾನೇ ಇಡ್ತೀನಿ. ಇದು ಇಷ್ಟೊಂದು ಅವನೇ ಇಟ್ಟಿದ್ದಾನೆ. ಚೆಂದ ಮಾಡಿ ಎಲ್ಲಪ್ಪ ಅಲಂಕಾರನ ಬಂಗಾರಿ. ಅಕ್ಕ ನೆಗಡಿ ಜೋರು ಐತನ. ಯಾವ ಒಂದು ದೇವ್ರ ಫೋಟೋನೂ ಬಿಟ್ಟಿಲ್ರಿ, ಎಲ್ಲಕ್ಕೂ ಇಟ್ಟಾನ, ಪ್ರಸಾದಾಗೂ ಇಟ್ಟಾನ. ಇದೊಂದು ಬಿಟ್ಟಿಯಲ್ಲ ವರ್ಷ, ಅದಕ್ಕೊಂದು ಇಡಬೇಕಿತ್ತು. ಹ್ಞೂ, ಇರ್ಬಿಡು, ನಡೀತದೆ.
ಮಮ್ಮಿ ದೂರ.
ತುಳಸಿಗೆ ಇಟ್ಟಿಲ್ಲ, ಬಾಗ್ಲಿಗೆ ಎರಡು ಇಟ್ಟಿಲ್ಲ. ಇಷ್ಟನಾ?
ಮಮ್ಮಿ ದೂರ.
ಹ್ಞೂ, ಮಿಕ್ಸ್ ಮಾಡೋದನ್ನ
ಎಲ್ಲಿ?
ಸ್ಪೂನ್ ತಗೋ, ಅಲ್ಲೈತಿ. ಸ್ನೇಹಿತರೆ, ಈಗ ನೋಡ್ರಿ, ನಾನು ಚಪಾತಿ ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಮಾಡಿದ್ದೆ. ಜೋಳದ ಹಿಟ್ಟು ಹಾಕಿ ಹತ್ತತ್ರ ಒಂದು ವಾರ ಆಗಿದ್ರೆ ಹಾಕ್ಸಿದ್ದೆ ಎಲ್ಲ. ನಾನು ಊರಿಗೆ ಹೋಗ್ಬಿಟ್ಟಿದ್ನಲ್ಲ, ಊರಿಗೆ ಹೋಗೋ ಮುಂಚೆ ಖಾಲಿ ಮಾಡಿ ಹೋಗಿದ್ದೆ. ಊರಿಗೆ ಹೋಗಿ ಬಂದು ಇಷ್ಟು ದಿನ ಆದ್ರೆ ಹಾಕ್ಸೋಕೆ ಆಗಲಿಲ್ಲ. ಹಾಗಾಗಿ ಯಜಮಾನ್ರು ಜೋಳದ ಹಿಟ್ಟು ಜೋಳ ತೊಗೊಂಡು ಹಾಕಿಸಿ ಕಳ್ಸ್ಯಾರ್ರಿ. ಪಾಪ ಅಂಗಡಿ ಕೆಲಸ ಮಾಡ್ಕೋತ ಇಷ್ಟ ಎಲ್ಲ ಕೆಲಸ ಮಾಡ್ತಾರೆ ಅವ್ರ ಮನೇದು. ಹಾಗಾಗಿ ಸಿಟ್ಟು ಬಂದೈತ್ರಿ ಅವ್ರಿಗೆ. ಆ ರೀ ಒಂದು ಶಾರ್ಟ್ ಹಾಕಿ ನೋಡ್ರಿ ಅಲ್ಲ, ಅವಾಗಿಂದ ಶಟ್ಕೊಂಡ್ರ ನನ್ನ ಜೊತೆಗೆ. ಹಾಗಾಗಿ ನಂಗೆ ಫೋನ್ ಸತೆ ಹಚ್ಚಿಲ್ಲ. ಕ್ಯಾಮ್ರಾದ್ದು ಸೈರನ್ ಹಾಕ್ಯಾರ, ನಾ ಅಂದ್ರೆ ಹೊರಗೆ ಹೋಗ್ತೀನಿ ಅಂತೇಳಿ. ಅಷ್ಟೊತ್ತಿಗೆ ಅಂದ್ರೆ ನಾ ಕೊಟ್ಟೋಗೋ ಅಪ್ಪಿ ಬಂದ, ಹೋಗಿ ತೊಗೊಂಡು ಬಂದ್ರಿ. ಇಲ್ಲೇ ಮನೆಗೆ ಬಂದಿದ್ರು, ಕೊಟ್ಟೋದ್ರು. ಹಾಗಾಗಿ ಈಗ ಚಪಾತಿ ಕ್ಯಾನ್ಸಲ್. ಸುಡ್ತೈತಿ ಹಿಟ್ಟು ಗಿರಣೆ ನನಗೆ ಸೀದಾ ತಕ್ಷಣ ಸೀದಾ ಮನೆಗೆ ಬಂದ್ಬಿಡ್ತಿ.
ಎಲ್ಲಿ ತೊಡೆಯಲ್ಲಿ ಚೂರು.
ಆಮೇಲೆ ನೋಡಂತ ಇಲ್ಲೇ ಇಟ್ಟಿರ್ತೀನಿ. ಹಾಗಾಗಿ ಚಪಾತಿ ಕ್ಯಾನ್ಸಲ್ ರೀ. ಜೋಳದ ರೊಟ್ಟಿ ಮಾಡಿ ಈ ಪಲ್ಯ ಮಾಡ್ತೀನಿ. ಆದ್ರೆ ರೊಟ್ಟಿ ಮಾಡಿ ಪಲ್ಯ ಮಾಡೋಕೆ ಇವರು ಅಷ್ಟೊತ್ತಿಗೆ ಹಸಿವು ಅಂತಾರೆ. ಪಲ್ಯ ಮಾಡ್ಕೊಂಡು ರೊಟ್ಟಿ ಮಾಡೋದು ಬೆಟ್ರು. ಯಾಕಂದ್ರೆ ಮಾಡ್ದಂಗೆಲ್ಲ ಪಲ್ಯ ಇರುತ್ತಲ್ಲ, ಹಚ್ಕೊಂಡು ಹಚ್ಕೊಂಡು ತಿಂತಾರೆ ಅಂತ ತಿನ್ನೋರು ಅಲ್ಲಿ ಬಿಡ್ರಿ ಮಕ್ಕಳು ಇವರು. ಆದ್ರೆ ಯಜಮಾನ್ರು ಮತ್ತೆ ಒಂದೊಂದು ಸರಿ ಬೇಗ ಬಂದ್ರೆ ಯಾಕದು ಸುಮ್ಮನೆ ಆವಾಗಿನೂ ಮಾಡಿಲ್ಲ ಅಂಥೇಳಿ ಎರಡು ಒಟ್ಟಿಗೆ ಫಸ್ಟ್ ಇದು ಮಾಡಿಟ್ಟು ಆಮೇಲೆ ರೊಟ್ಟಿ ಮಾಡ್ತೀನಿ. ಬಿಸಿ ಬಿಸಿ ರೊಟ್ಟಿನ ಎಷ್ಟೋ ದಿನ ಆಯ್ತು ರೊಟ್ಟಿ ತಿನ್ನಂಗೆ ಆಗ್ಬಿಟ್ಟೈತೆ. ಊರಾಗೂ ಒಂದು ದಿನನೂ ತಿಂದಿಲ್ಲ, ಇಲ್ಲಿ ಬಂದು 4-5 ದಿನ ಆದರೆ ಇಲ್ಲಿ ಒಮ್ಮೆ ಮಾಡಿಲ್ಲ. ಹತ್ತತ್ರ 15 ದಿನ ಆಯ್ತು ರೊಟ್ಟಿ ಉಂಡು.
ಏನದು ಸೋಗು ಹಂಗೆ ಸೌತೆಕಾಯಿ ತರಕಾರಿ ಎಲ್ಲ ಫ್ರೆಶ್ ಐತ್ರಿ. ಇವತ್ತು ಬಂದೈತಿ, ಯಜಮಾನ್ರು ಮಧ್ಯಾಹ್ನ ತೊಗೊಂಬಂದು ಕೊಟ್ಟಿದ್ರು ತರಕಾರಿನ. ಹಾಗಾಗಿ ಈಗ ಹಿಟ್ಟು ಹಾಕ್ಸ್ಕೊಂಬಂದು ಕೊಟ್ರು, ತರಕಾರಿ ಐತಿ ಮಾಡ್ತಾಳೆ ಅಂತೇಳಿ. ನಾವು ಈಗ ಹೀರಿಕಾಯಿ ನೋಡಿ ಎಷ್ಟು ಫ್ರೆಶ್ ಅದಾವಲ್ಲ ಅಪ್ಪಾಜಿ, ಎಷ್ಟು ಎಳೆಯವು ಅದಾವು. ಚಟ್ನಿ ಮಾಡೋಕ್ಕೂ ಮಸ್ತ್ ಐತಿ, ಆದರೆ ಚಟ್ನಿ ಗಿಟ್ನಿ ಮಾಡಲ್ಲ ರೀ. ಟಮಾಟೆ ಕಾಯಿ ಇದ್ರೆ ಮಾಡಬೇಕಿತ್ತು, ಟಮಾಟೆ ಕಾಯಿ ಇಲ್ಲ, ಎಲ್ಲ ಹಣ್ಣು ಅದಾವು. ಹಾಗೆ ಈ ಸರಿ ನುಚ್ಚು ಹಾಕ್ಸೋಣ ಅಂತ ಹೇಳಿದ್ದೆ. ಜೋಳದ ನುಚ್ಚು ರೀ. ನುಚ್ಚು ಮಾಡೋಕೆ ಸಂಗಟಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕ ಕೆಲವು ಡಿಸ್ಟಿಕ್ ವೈಸ್, ಸಾರಿ, ಕೆಲವು ಏನು ತೋದ್ಲಾಕತ್ತೀನಿ ನಾನು, ಕೆಲವು ಜಿಲ್ಲೆ ಕಡೆ ಎಲ್ಲ ಇದನ್ನಂತಾರೆ, ಇದಕ್ಕೆ ಸಂಗಟಿ ಅಂತೀವಿ. ಒಂದಷ್ಟು ಜನ ನುಚ್ಚು ಅಂತಾರೆ. ನಮ್ಮ ಕಡೆ ಮಾತ್ರ ನಾನು ನನ್ನ ತವ್ರ ಮನೆ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಸಂಗಟಿ ಅಂತೀವಿ. ಸಂಗಟಿ ಮಾಡಕ್ಕೆ ಬೇಕಾಗ್ತೈತ್ರಿ ಒಂದೊಂದು ಸರಿ, ಮಾಡಕ್ಕೆ ಬರುತ್ತೆ ಅಂತೇಳಿ. ಮೊನ್ನೆ ಹೇಳಿದ್ದೆ ಈ ಸರಿ ನುಚ್ಚು ಹಾಕಿಸ್ರಿ ಜೋಳದ್ದು ಅಂತೇಳಿ.
ಇಲ್ಲಿ ಸಂತಿನ ಅಂತಾರ.
ಹಾಕಿ ಇಲ್ಲಿ ಸಂಗಟಿ ಅಂತಾರ, ಒಂದೊಂದು ಕಡೆ ನುಚ್ಚು ಅಂತಾರೆ ಕಂದಮ್ಮ.
ನುಚ್ಚಂದ್ರ.
ನುಚ್ಚು
ನುಚ್ಚು.
ನುಚ್ಚಿರುತ್ತಲ್ಲ, ಅದನ್ನು ಕುದಿಸ್ಕೊಂಡು ತಿನ್ನೋದಕ್ಕೆ ನುಚ್ಚು ಅಂತಲೇ ಕರೀತಾರೆ ಒಂದಷ್ಟು ಜನ. ನಾವು ಸಂಗಟಿ ಅಂತೀವಿ ಅದಕ್ಕೆ. ನಮ್ಮ ಕಡೆ ಇನ್ನೊಂದು ಏನು ಗೊತ್ತ್ರಿ, ಉಪ್ಪಿಟ್ಟಿಗೆ ಉಪ್ಪಿಟ್ಟು ಉಪ್ಪು ಖಾರ ಸರಿ ಆಗದೆ ಇದ್ರೆ ಸಂಗಟಿ ಮಾಡಂಗೆ ಮಾಡಿ ಅಂತಾರೆ. ಉಪ್ಪಿಟ್ಟಿಗೆ ಟೇಸ್ಟ್ ಆಗಿಲ್ಲಪ್ಪ ಅಂದ್ರೆ, ಯಾಕಂದ್ರೆ ಸಂಗಟಿ ಜಸ್ಟ್ ಉಪ್ಪು ಹಾಕಿ ನೀರಾಗ ಕುದಿಸಿರ್ತೀವಿ ರೀ. ಉಪ್ಪಿಟ್ಟಿಗೆ ಹಂಗೆ ಎಲ್ಲ ದಿನಸಿ ಕಡಿಮೆ ಆದಾಗ ಟೇಸ್ಟ್ ಆಗಿಲ್ಲ ಅಂದಾಗ ಸಂಗಟಿ ಆದಂಗೆ ಆಯ್ತು ಅಂತಾರೆ.
ಸತ.
ಸರಿ, ಎಣ್ಗಾಯಿ ಮಾಡಕ್ಕೆ ಭಾರಿ ಮಸ್ತ್ ಅದಾವೆ ರೀ. ಯಾವ್ದು ಮಾಡಲಿ? ಎಣ್ಗಾಯಿ ತಿಂದು ಎಷ್ಟೋ ದಿನ ಆತು, ಎಣ್ಗಾಯಿನ ಮಾಡ್ಬೇಕು ಅನ್ಸಕತ್ತೈತೆ ಯಾಕೋ. ಎಣ್ಗಾಯಿ ಮಾಡ್ತೀನಿ, ಬೇಗ ಆಗತ್ತೆ ಅಡುಗೆ. ಇಲ್ಲ ನೀವು ಸಣ್ಣ ಹೆಚ್ಕೊಂತ 3 ತಾಸು ಕೂತ್ಬಿಡ್ತೀನಿ ನಾನು.
ಮಮ್ಮಿ.
ಓಪ್ ಹ್ಞೂ ಹ್ಞೂ
ಸತ. ಮಮ್ಮಿ, ನೀರ್ ಹಾಕನಂತಾನು.
ಹಾಂ ಸರಿ.
ಮಮ್ಮಿ, ಇದಾಗ ಶಾಪ್ನಾಗ ಡಬ್ಬ್ಯಾಗ ನೀರ್ ಹಾಕಿ ನೋಡು.
ಓ ಹ್ಞೂ
ಶಾರ್ಪ್. ತನು.
ಪೋಗೋ ತಗೋ, ಚಾರ್ಜ್ ಐತದ.
ಇಲ್ಲ, ಸ್ವಿಚ್ ಆಫ್ ಆಗೈತಿ.
ಆನ್ ಮಾಡಿ ಚಾರ್ಜ್ ಆವಾಗಲೇ ಇಟ್ಟೀನಿ.
ಮಮ್ಮಿ, ಅಚ್ಚಿ ರೆಡಿ ಆಗೈತಿ.
ಹ್ಞೂ, ಚಾಲು ಬಾಕಂದ ಫಸ್ಟ್ ನೀ ಹಚ್ಚಿನ ನಿಂಗೆ ಕೊಡ್ತೀನಿ. ಈಗ ಸ್ಟಾರ್ಟ್. ಬಾಯ್. ಪಲ್ಯ ರೆಡಿ ಆಗೈತ್ರಿ. ಹತ್ರ ಬಾ. ವಾವ್, ಎಣ್ಣೆಗಾಯಿ ಪಲ್ಯ ನೋಡ್ರಿ, ಅಲ್ಲಿ ಹೀರಿಕಾಯಿ ಆಗೈತಿ, ಹಿಂಗಾಯಿ ಪಲ್ಯ ಸಖತ್ತಾಗೈತಿ. ಈಗ ಬಿಸಿ ಬಿಸಿ ರೊಟ್ಟಿ ಬಡ್ದು ಕೊಟ್ಬಿಡ್ತೀನಿ ನೋಡ್ರಿ.
ಮಮ್ಮಿ.
ಓಪ.
ಆಟ ಆಡ.
ಆಟ ಆಡಕ.
ಅಲ್ಲ, ತಿಂತೀನಿ.
ಏಯ್ ಮಂಗೆ ತಿನ್ಬಾರ್ದು.
ತಿಂತಿಲ್ಲ.
ಹಾಂ.
ತಿಂತಿಲ್ಲ.
ಹಾಂ, ತಿನ್, ಪೂರಾ ತಿನ್.
ಜಾಸ್ತಿ ಹಾಕ್ತೀನಿ ಬಾಲನ್ನ.
ಯಾವ್ದಾದ್ರು ಹಸಿ ಹಿಟ್ಟನ್ನ ತಿನ್ಬಾರ್ದು, ಹೊಟ್ಟೆ ನೋವು ಅದೆಲ್ಲ ಬರುತ್ತಂತೆ ಅಷ್ಟೆ. ಕರೆಕ್ಟ್ ನಾನು 10-20 ನಿಮಿಷ ಮುಗಿಸ್ಬೇಕಂತ ಮಾಡೇನಿ ರೀ ರೊಟ್ಟಿನ. ಟೈಮ್ ಭಾಳ ಆತು. ಪಲ್ಯ ಮಾಡೋದು ಟೈಮ್ ಜಾಸ್ತಿ ಹೋಗ್ಬಿಡ್ತೈತಿ. ಯಾಕಂದ್ರೆ ಅದನ್ನ ಇಷ್ಟನ್ನು ಹೆಚ್ಚುವ ನೀಟಾಗಿ ತೊಳ್ಕೊ, ಹೆಚ್ಚುವೋ ಅವನ್ನ ಮತ್ತೆ ಆ ಥರ ಎಲ್ಲ ಕಟ್ ಮಾಡಬೇಕು, ಮತ್ತು ಮಸಾಲೆ ರುಬ್ಬಬೇಕು. ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ರುಬ್ಬಿ ಅದನ್ನ ಮಾಡಿ ಹೀರೆಕಾಯಿನ ಫಸ್ಟ್ ಎಣ್ಣೆ ಕರಿದು ತೆಗೆದು, ಕರಿಯಾಕ ಟೈಮ್ ತೊಗೊತೈತ್ರಿ ಅದು. ಕರ್ದು ತೆಗೆದು ಪಲ್ಯ ಒಗ್ಗರಣೆ ಕೊಟ್ಟು ಕುದಿಸತ್ಲೆ ನನಗೆ ಕರೆಕ್ಟ್ ಅರ್ಧ ತಾಸು ಬೇಕಾತ ಆ ಪಲ್ಯ ಮಾಡಕ್ಕೆ. ಮತ್ತು ಇನ್ನೂ ಶೇಂಗಾ ಅವೆಲ್ಲ ಹುರಿದಿದ್ದು ಐತೆ ರೀ, ಮತ್ತೇನು ಸಪ್ರೇಟ್ ಏನು ಹುರಿದಿಲ್ಲ ಅದಕ್ಕೆ ಅಂತೇಳಿ. ತೆಳ್ಳನ್ನು ಮಾಡ್ಕೊಂತ ಕುಂದ್ರಲ್ರಿ, ಟೈಮ್ ಇಲ್ಲ. ದಪ್ಪ ದಪ್ಪನ ಮಾಡಿಬಿಡ್ತೀನಿ ಈ ಸದ್ಯ ಊಟ ಮಾಡೋಕೆ. ಹೊಟ್ಟೆ ಉಬ್ಬಿಸಿ ಉಬ್ಬಿ ಉಬ್ಬಿ ಬರಂಗೆ ಮಾಡ್ಯಾ ರೊಟ್ಟಿ ನಿಮಗೆ.
ಹ್ಞೂ.
ಬಾಯಿ ಬರುತ್ತೆ ನೋಡಿ ಫಸ್ಟ್ ಹಚ್ಚಿ. ಅಯ್ಯೋ, ಹಂಚು ಜೋರಾಯ್ತು ರೀ. ಕಾಯಿ ತಡಿಪ ಒಂದು ಸ್ವಲ್ಪ.
ಮಮ್ಮಿ.
ಓ.
ಡುಮ್ ಡುಮ್ ಮಾಡ್ತಾರ.
ಹ್ಞೂ ಕಂದೆ, ಡುಮ್ ಡುಮ್ ಮಾಡ್ಕೊಡ್ತೀನಿ ನೋಡಿ.
ಬಾ ಡುಮ್ಮ.
ಹಾಂ ಸರಿ, ಇಲ್ಲಿ ಬಾ. ಕಾಯ್ತಾ? ಇನ್ನೆಲ್ಲ ಕಾಯ್ತಾ. ಹಂಚು ಇಲ್ಲಮ್ಮ, ಭಾಳ ಕಾಯ್ಬೇಕು ರೊಟ್ಟಿಗೆ, ಎಲ್ಲ ಹಸಿ ಹಸಿ ಹಾಕಾವು.
ಕಾದೈತಲ್ಲ, ಭಾಳ ಕಾದೈತಿ.
ಹಚ್ಚಿ.
ಏ, ಭಾಳ ಕಾದೈತಿ.
ಏನು ಬರ್ಬೇಕು, ಏನು ಸುಡು ಸುಡು ಹೊಗ್ಗಿ ಬರ್ಬೇಕು. ಬಿಡೋ ದೂರ ಸರಿ, ಮತ್ತೆ ನೀ ಫೋನ್ ಇಡೋ ಗಮನದ್ರಾಗ ಅದನ್ನು ಮುಟ್ಟಿಗಿಟ್ಟಿ. ಹ್ಞೂ, ಕಾದತ್ರಿ. ಅರ್ಜೆಂಟ್ ಹಚ್ಚಿಗೆ ಇವು ತೆಳ್ಳಗೆ ಹಂಚು ತುಂಬ ಮಾಡ್ಕೊಂತ ಕುಂದ್ರಾಗ ಟೈಮ್ ಇಲ್ಲರಿ. ಮಧ್ಯಾಹ್ನ ಟೈಮ್, ಮಧ್ಯಾಹ್ನ ಹೊತ್ನ್ಯಾಗ ಆದ್ರೆ ಟೈಮ್ ಇರುತ್ತೆ, ಬೇಗ ಹಾಕ್ಕೊಂಡೆ ಅಂದ್ರೆ ಅಂಥವು ರೊಟ್ಟಿ ಮಾಡಿಡ್ತೀನಿ. ಇದು ರಾತ್ರಿ ಎಲ್ಲ ನಡೀತೈತಿ. ಉಳಿದ್ರಂತೂ ನಮ್ಮ ಮನೆ ಮುಂದೆ ಅಂಬ ಬಂದ ಬಿಡ್ತಾರೆ, ಕೊಡೋದ ಕೊಡೋದ. ನಿಲ್ಸಮ್ಮ, ಅದು ಬೇಯಿಸಿ ಹೊಳ್ಸಕ್ಕೆ ಹೋಗಿ.
ಹಾಂ.
ಈಗ ನೋಡ್ರಿ, ಒಂದು ಸೈಡು ಬೆಂದೈತಿ, ಈಗ ಉಬ್ಬತೈತಿ ನೋಡಿ.
ಹ್ಞೂ.
ಉಬ್ಬಕತೈತೆ. ಹ್ಞೂ, ಹಂಚಿನ ಕಂಪ್ಲೀಟ್ ಕಾದಿಲ್ಲ ತಡಿ, ಎರಡನೇ ರೊಟ್ಟಿ ತೋರಿಸ್ತೀನಿ. ಹಿಂಗೆ ಉಬ್ಬಕತೈತೆ ಸೈಡಿಗೆಲ್ಲ. ಹಂಚಿ ಕಾಯ್ಬೇಕು ರೊಟ್ಟಿಗೆ, ಅಂದ್ರೆ ಚಲೋ ಅಕ್ಕೋ ರೊಟ್ಟಿ ಬೇಯ್ತವೆ. ಒಂದು ಹಚ್ಚಿ ರೆಡಿ ರೀ. ಹೋಗಂದ ನೀವು ಮಾಡೋದು ಕೆಲಸ ಮಾಡೋದು. ಈಗ ನೋಡ್ರಿ, ಊಟ ಮಾಡಕತ್ತೀವಿ ನಾವು.
ಪಾಕಿಸ್ತಾನದಿಂದ
ಉಳ್ಳಾಗಡ್ಡಿ, ಸೌತೆಕಾಯಿ ಆಯ್ತವ್ರಿ.